ಸಮುದ್ರದ ಮೇಲೆ ನಿಂತ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಒಂದು ಪ್ರತಿಭೆ ನಮ್ಮ ಜಾನಪದ ಎಲ್ಲಾ ಕಲಾವಿದರು ಇವತ್ತ ಸಮುದ್ರದ ಮೇಲೆ ನೀರಾಗ ನಿಂತ್ಕೊಂಡು ಹಾಡಾಡ್ಯಾರ. ಇದೊಂದು ವಿಶೇಷವಾಗಿರುವಂತದ್ದು. ಇವತ್ತು ಬಹಳ ವಿಶೇಷವಾಗಿ ಗೋವಾ ರಾಜ್ಯದೊಳಗ, ಗೋವಾ ರಾಜ್ಯ ಅಂದ್ರೆ ಸಾಕು, ಅದು ಆಕ್ಚುಲಿ ಎಣ್ಣೆಗಳ ನಾಡು ಅಂತ ಕರೀತಾರೆ. ಬಟ್ ಎಣ್ಣೆ ಇಲ್ಲದಂತವರಿಗೆ ಈ ವಾಟ್ರೇ ಗತಿ. ಸೊ ಹಾಗಾಗಿ ಇವತ್ತಿಡೀ ಏ ಗೋಪಾಲ್, ಈ ಕಡೆ ನೋಡು. ಏ, ಈಗ ಗೋವಾ ರಾಜ್ಯದೊಳಗ ಕನ್ನಡ ನಾಡಿನ ಹೆಮ್ಮೆಯ ಕಲಾವಿದರ ಹವಾ. ಗೋವಾ ರಾಜ್ಯದೊಳಗ ಬಂದೀವಿ ಕನ್ನಡದ ಹಾಡನ್ನು ಪಸರಿಸಲಿಕ್ಕೆ. ಈಗ ಮೊದಲಿಗೆ ನಮ್ಮ ಜಾನಪದ ಲೋಕದ ಸರ್ದಾರ ಹಮ್ಮೀರ. ಈಗ ಬಹಳ ವಿಶೇಷವಾಗಿ ಈಗ ನನಗೆ ಎಣ್ಣೆ ಸಾಂಗ್ ಅನ್ನಂಗಾತು. ಓಕೆ, ಈಗ ಲಾಂಗ್ ವಿಡಿಯೋ ಮಾಡ್ತಾ ಇದ್ದೇವೆ. ಬಾಳೋಣನ ಹಾಡಾಡೋಣ. ಯಾವ್ದು ಹಾಡೋಣ?
ಲಾವಣ್ಯ,
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಾಯ್.
ಲಂಗಾದವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಒದ್ದಾಡಕತ್ತೈತೆ. ಓಕೆ, ಸೊ ಅದ್ಭುತ. ಬಾಳೋಣ. ಈಗ ಹೊರ ರಾಜ್ಯಕ್ಕೆ ಬಂದೀವಿ.
ಓಕೆ, ಓಕೆ.
ಈಗ ಮತ್ತೊಂದು ಬ್ಯೂಟಿಫುಲ್. ಏ, ಮಸ್ತ್ ಆಗತ್ತೆ ತಡ್ರಿ. ಅದು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ ತಗಸಿ. ಈಗ ಬಹಳ ವಿಶೇಷವಾಗಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಈಗ ಸಮುದ್ರದಾಗ ಮೊಟ್ಟ ಮೊದಲ ಬಾರಿಗೆ ಓ, ಕೂಡ ಅದೇ. ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಹಾಡು ಸಮುದ್ರದೊಳಗೆ ನಿಂತ್ಕೊಂಡು ಹಾಡು ಹಾಡ್ತೀವಿ. ರೆಡಿ? ಹಾ. ಹಾ, ಶುರು.
ಯಾದಿ ಮ್ಯಾಲೆ ಶಾದಿ,
ತುಡುಗಿಲೆ ಮಾಡ್ಯಾರ ಮದ್ವಿ.
ಯಾದಿ ಮ್ಯಾಲೆ ಶಾದಿ, ತುಡುಗಿಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಈಗ ಗೋವಾ, ಏಯ್, ಗೋವಾ ರಾಜ್ಯ ನೋಡ್ರಿ, ಎಷ್ಟ್ ಚಂದ ಕಾಣಕತ್ತೈತಿ. ಒಂದ್ಸಲ ನೋಡ್ರಿ ಈಗ. ಹಾ, ವಾ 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 ವಾ, ಅದ್ಭುತ. ಹಾ. ಏ ಅಣ್ಣ, ಜಲ್ದಿ ಕರ್ಕೊಂಡು ಹೋಗ್ಬೇಡ, ಇನ್ನೂ ಸ್ವಲ್ಪ. ಈಗ ಬಹಳ ಮತ್ತೊಂದು ಸುಂದರವಾದ ಗೀತೆ. ಈಗ ಹಾಡೋರು ಯಾರಪ್ಪ ಅಂದ್ರ ಗೋಪಾಲ್ ಇಂಚಗೇರ್ ಅವ್ರ ಕಾಮಿಡಿ.
ಇವತ್ತು ವಿಶೇಷವಾಗಿ ನಮ್ಮ ರಾಷ್ಟ್ರ ಜ್ಯೋತಿ ಈ ಬರಾಕಿಲ್ಲ, ಅದಕ್ಕೆ ಇಲ್ಲೇ ನೀರಾವರಿ.
ಎಸ್, ಈಗ ಸಮುದ್ರದ ಮೇಲೆ ನಿಂತ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಒಂದು ಪ್ರತಿಭೆ ನಮ್ಮ ಜಾನಪದ ಎಲ್ಲಾ ಕಲಾವಿದರು ಇವತ್ತ ಸಮುದ್ರದ ಮೇಲೆ ನೀರಾಗ ನಿಂತ್ಕೊಂಡು ಹಾಡ ಹಾಡ್ಯಾರ. ಇದೊಂದು ವಿಶೇಷವಾಗಿರುವಂತದ್ದು.
ಎಷ್ಟೋ ಹುಡುಗರು ತಲೆ ಕೆಡಿಸಿ ಲವ್ವ ಮಾಡಿದವ. ಸಸಿ ಕಾರ ಕುಟ್ಟುವ, ಸಸಿ ಕಾರ ಕುಟ್ಟುವ.
ಎಸ್, ಒಂದ್ ನಿಮಿಷ, ಒಂದೇ ಒಂದೇ ಸೆಕೆಂಡ್.
ಶ್ರೀಮಂಗಲಾಯ ನಮಃ.
ಸಮುದ್ರದ ಮೇಲೆ ನಿಂತ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಒಂದು ಪ್ರತಿಭೆ ನಮ್ಮ ಜಾನಪದ ಎಲ್ಲಾ ಕಲಾವಿದರು ಇವತ್ತ ಸಮುದ್ರದ ಮೇಲೆ ನೀರಾಗ ನಿಂತ್ಕೊಂಡು ಹಾಡ ಹಾಡ್ಯಾರ. ಇದೊಂದು ವಿಶೇಷವಾಗಿರುವಂತದ್ದು. ಬಾಳು ಬೆಳಗುಂದಿಯವರು ಈಗ ಹೊರ ರಾಜ್ಯದೊಳಗೆ ಬಂದಿರಿ, ಒಪಿನಿಯನ್ ಏನ್ ಅನ್ಸತ್ತ?
ನಿಮ್ಗೆ ಏನ್ ಅನ್ಸುತ್ತ?
ಏನ್ ಅನ್ಸತ್ತ
ನನಗೆ ಫುಲ್ ಫೀಲ್ ಆಗಾಕತ್ತೈತಿ ಸರ್.
ಹೇಳ.
ಆಕಿಗೆ ಆಕ್ಚುಲಿ ಇವತ್ತು ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಇತ್ರಿ.
ಹ್ಯಾಪಿ ವೆಡ್ಡಿಂಗ್ ಅನ್ಸ ಸಮುದ್ರದ ಮಾಡಕತ್ತೀವಿ.
ಗಂಡನ ಬಿಟ್ಟು ಬಂದಿದ್ದು ಫುಲ್ ಖುಷಿ ಆಗೈತಿ.
ಖುಷಿ ಒಂದು ದುಃಖ. ಖುಷಿ ಏನಪ್ಪಾ ಅಂತಂದ್ರೆ ಎಂಜಾಯ್ಮೆಂಟ್ ಮಾಡತ್ತೇವಿ ಬಾಳೋಣ. ದುಃಖ ಏನಪ್ಪಾ ಅಂತಂದ್ರೆ ಎಲ್ಲಾ ವಿಡಿಯೋ ಕಾಲ್ ಇವತ್ತು ಮನೆಗೆ ಹೋಗಿ ಸುದ್ದಿ.
ಇಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎಸ್, ಒಪಿನಿಯನ್.
ಯಾವ ಭಾಷೆದಾಗ ಹೇಳತ್ ಬರುವಂತ?
ಏ, ಕನ್ನಡ ಭಾಷೆ, ಕರ್ನಾಟಕದೊಳಗಿದ್ದೀವಿ ಅಂದ್ಮೇಲೆ ಕನ್ನಡ ಭಾಷೆದಾಗ ಇರ್ಲಿ.
ಧನ್ಯವಾದಗಳು. ಅಷ್ಟ ಬಹಳ ಖುಷಿ ಐತಿ, ಎಲ್ಲ ಮಸ್ತ್ ಐತಿ.
ಎಸ್ ಎಸ್ ಎಸ್, ಹಾ, ಮೈಲಾರಿ.
ಆಕ್ಚುಲಿ ಸರ್, ಫಸ್ಟ್ ಟೈಮ್ ಈ ತರ ಬಂದಿದ್ರಿ. ಬಟ್ ಒಂದು ಫೀಲ್ ಏನಂದ್ರೆ ನನ್ನ ಫ್ಯಾಮಿಲಿ ಮಿಸ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ನಮ್ಮ ನಮ್ಮ ಮಿಸ್ಸಸ್ಗೆ ಈ ತರ ಎಲ್ಲ ಅಡ್ಡಾಡೋದು ಬಹಳ ಖುಷಿ, ಬಹಳ ಇಷ್ಟ.
ನಾನು ಎರಡು ಮಾತು ಮುಗಿಸ್ತೀನಿ.
ನೆಕ್ಸ್ಟ್ ಟೈಮ್ ಫ್ಯಾಮಿಲಿ ಸಮೇತ ಬರ್ತೀನಿ ಸರ್ ಇಲ್ಲಿಗೆ.
ಇದು ನಿಂತ ತಕ್ಷಣ ಅಲ್ಲಿ ಹುಡುಗರು ಅದಾರಲ್ರಿ, ಅವ್ರನ್ನ ಕಳ್ಸ್ಬೇಕು.
ಕಳಿಸ್ಬಿಡೋಣ. ಹೇಳ, ನಿನ್ನ ಒಪಿನಿಯನ್ ಹೇಳ್ಕೊ.
ಅಯ್ಯೋ, ನನಗೇನು ಹೇಳಕ್ ಮಾತು ಬರತ್ತಿಲ್ಲ.
ಏ,
ನನಗೂ ಬಾಳ ಖುಷಿ. ಖಾಲಿ ಖಾಲಿ.
ಜಾಲೆ ಜಾಲೆ.
ಖಾಲಿ ಖಾಲಿ.
ಮೂಲಿ ಮೂಲಿ. ಏ, ಅವ್ರು ಎಲ್ಲದಾರ ನೋಡು, ಫೋನ್ ಹಚ್ಚವ್ರಿಗೆ.
ಬಾನ ಅವ್ರಿಗೆ ಬಾನ.
ಎಸ್ ಜಿ.
ಹೋಗೋಣಲ್ಲ, ಅವ್ರಿಗೆ ಒಂದ್ ಸ್ವಲ್ಪ ಕಳ್ಸಿಕೊಡು ಹುಡುಗ್ರಿ. ಈಶಾಡ್ತಿದ್ರ ಈಶಾಡ್ ಬಾ ಅಂತ ಹೇಳು, ಅಲ್ಲಿ ಬೇಕಾದ್ರೆ ಒಳಗೆ ಹೋಗಿ ಬರ್ತಾ ಒಳಗೆ ಹೋಗಿ ಬರತ್ತೆ ಹೇಳು ಅವ್ರಿಗೆ.